ಆಕಾಶವಾಣಿ ಹಾಸನ ಕೇಂದ್ರ ನೂರ ಎರಡು ಪಾಯಿಂಟ್ ಎರಡು ಮೆಗಾಹರ್ಟ್ಸ್. ಯುವವಾಣಿ.
ಯುವ ಸ್ನೇಹಿತರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಯುವವಾಣಿಗೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಆಕಾಶವಾಣಿ ಹಾಸನ ಮತ್ತು ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜು ಹಾಸನ ಇವರ ಸಹಯೋಗದಲ್ಲಿ ಆಕಾಶವಾಣಿಗೆ ತೊಂಬತ್ತು ವರ್ಷ ತುಂಬಿರುವ ಸಂದರ್ಭದಲ್ಲಿ ಆಕಾಶವಾಣಿ ಚಿತ್ತ ಯುವಜನರತ್ತ ಮಾಲಿಕೆಯಲ್ಲಿ ಆಶುಭಾಷಣ ಸ್ಪರ್ಧೆಯ ಧ್ವನಿ ಮುದ್ರಣದ ಪ್ರಸಾರ. ಪ್ರಸ್ತುತಿ ಸುಜಾತ ಎಫ್ ತಳವಾರ್, ಸಹಕಾರ ಷಣ್ಮುಖ ಮತ್ತು ಲಿಖಿತ ಎಂಪಿ, ತಾಂತ್ರಿಕ ಸಹಕಾರ ರಾಜು ಮ್ಯಾಥ್ಯೂ, ಸಮಗ್ರ ನಿರ್ವಹಣೆ ಬಿವಿ ಶ್ರೀಧರ್.
ಎಲ್ಲರಿಗೂ ಶುಭ ಮುಂಜಾನೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುವಾದದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ ಎಂಬ ಬಸವಣ್ಣನವರ ವಚನದ ಮೂಲಕ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜು ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಆಕಾಶವಾಣಿಯ ತೊಂಬತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಆಕಾಶವಾಣಿಯ ಚಿತ್ತ ಯುವಜನರತ್ತ ಕಾರ್ಯಕ್ರಮದಡಿಯಲ್ಲಿ ಆಶುಭಾಷಣ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ನನ್ನ ಹೆಸರು ಅನ್ನಪೂರ್ಣೇಶ್ವರಿ ಎಸ್ ಎಂ, ದ್ವಿತೀಯ ಬಿ ಎಸ್ ಸಿ ವಿದ್ಯಾರ್ಥಿನಿ. ಈ ಭವ್ಯ ವೇದಿಕೆಯಲ್ಲಿನ ಗಣ್ಯಮಾನ್ಯರನ್ನ ಸ್ವಾಗತ ಗೀತೆಯೊಂದಿಗೆ ಸ್ವಾಗತಿಸಲು ಆಗಮಿಸುತ್ತಿದ್ದಾರೆ ಕುಮಾರಿ ಪಿ ಮೋಕ್ಷ, ಪ್ರಥಮ ಬಿ ಎ ವಿದ್ಯಾರ್ಥಿನಿ.
ಮಹಾಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ, ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ. ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ, ಮಹಾದೇವಸುತಂ ಗುರುಗುಹನುತಂ ವಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯಂ ನಾಟಕಾಧಿಪ್ರಿಯಂ ಮಹಾಕಾವ್ಯನಾಟಕಾಧಿಪ್ರಿಯಂ ಮೂಷಿಕವಾಹನ ಮೋಹನ ಪ್ರಿಯಂ ಮಹಾಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ.
ಧನ್ಯವಾದಗಳು.
ಈ ವೇದಿಕೆಯಲ್ಲಿನ ಸಮಸ್ತರನ್ನು ಸ್ವಾಗತಿಸಿದ ಕುಮಾರಿ ಮೋಕ್ಷರವರಿಗೆ ಧನ್ಯವಾದಗಳು. ನಮ್ಮ ನಾಡು ಅತಿಥಿ ಸತ್ಕಾರಕ್ಕೆ ಅನಾದಿ ಕಾಲದಿಂದಲೂ ಪ್ರಾಮುಖ್ಯತೆಯನ್ನು ಪಡೆದಿದೆ. ಅತಿಥಿ ದೇವೋಭವ ಎನ್ನುವಂತೆ ಅತಿಥಿ ಮಹೋದಯರನ್ನು ಸ್ವಾಗತಿಸಲು ಮತ್ತು ಪ್ರಾಸ್ತಾವಿಕ ನುಡಿಯನ್ನು ಹೇಳಲು ಡಾಕ್ಟರ್ ನಂದೀಶ್ ಸರ್, ಸಹ ಪ್ರಾಧ್ಯಾಪಕರು, ಮುಖ್ಯಸ್ಥರು, ಆಂಗ್ಲ ಭಾಷಾ ವಿಭಾಗ ಇವರನ್ನು ಆತ್ಮೀಯವಾಗಿ ವೇದಿಕೆ ಮೇಲೆ ಸ್ವಾಗತಿಸೋಣ.
ನಮಸ್ಕಾರ. ಆಕಾಶವಾಣಿಗೆ ತೊಂಬತ್ತು ವರ್ಷ ತುಂಬಿದ ಈ ಸಂದರ್ಭದಲ್ಲಿ ನಮ್ಮ ಕಾಲೇಜಿನಲ್ಲಿ ಆಶುಭಾಷಣ ಸ್ಪರ್ಧೆಯನ್ನು ನಡೆಸ್ಕೊಡ್ಬೇಕು ಅಂತೇಳಿ ಕೋರಿಕೆ ಬಂದಾಗ ತುಂಬ ಇಷ್ಟಪಟ್ಟು ನಾವೆಲ್ಲರೂ ಒಪ್ಕೊಂಡ್ವಿ. ಈ ಒಂದು ಆಶುಭಾಷಣ ಸ್ಪರ್ಧೆ ಇತ್ತೀಚಿನ ದಿನಗಳಲ್ಲಿ ಕಣ್ಮರೆಯಾಗ್ತಿದೆ. ಅದಕ್ಕೆ ಪುನರ್ಜೀವವನ್ನು ನೀಡುವ ಸಲುವಾಗಿ ತೊಂಬತ್ತು ವರ್ಷಗಳ ತುಂಬಿರ್ತಕ್ಕಂಥ ಚಿರಯೌವನಿಗ ಸಂಸ್ಥೆ ಆಕಾಶವಾಣಿ ಮತ್ತೊಮ್ಮೆ ಪುನರ್ಜೀವ ನೀಡುವ ಹೊಸ್ತಿಲಲ್ಲಿದೆ. ಯುವಜನರತ್ತ ಆಕಾಶವಾಣಿ ಅನ್ನುವ ಕಾರ್ಯಕ್ರಮದ ಅಡಿನಲ್ಲಿ ಒಂದು ಸುಂದರವಾದಂಥ ಅವಕಾಶವನ್ನು ನಮಗೆಲ್ರಿಗೂ ಕೊಟ್ಟಿದೆ. ಈ ಸಂದರ್ಭದಲ್ಲಿ ಈ ಸಮಾರಂಭದ ಸಭಾಧ್ಯಕ್ಷತೆಯನ್ನು ವಹಿಸ್ಕೊಳ್ಬೇಕು ಅಂತೇಳಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ಧನಂಜಯ ಪಿ ಕೆ ಇವರನ್ನ ಕೇಳಿಕೊಂಡಾಗ ತುಂಬು ಹೃದಯದಿಂದ ಒಪ್ಪಿ ಅವರು ನಮ್ಮೊಡನಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತೇನೆ. ಇನ್ನು ನಮ್ಮ ಆಕಾಶವಾಣಿ ಕೇಂದ್ರದ ಮುಖ್ಯಸ್ಥರಾಗಿರ್ತಕ್ಕಂಥ Shri B V Sridhar sir ಅವರು ಉದ್ಘಾಟನೆಯನ್ನ ಮಾಡಿಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಲಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಕಾಲೇಜಿನ ಪರವಾಗಿ ಹಾಗೂ ಕಾಲೇಜು ಶಿಕ್ಷಣ ಇಲಾಖೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಇನ್ನು ನಮ್ಮ ಹಿರಿಯ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಮಧುಮತಿ ಎಸ್ ಮೇಡಮ್ರವರು ನಮ್ಮೊಟ್ಟಿಗೆ ಈ ಒಂದು ಸಂದರ್ಭದಲ್ಲಿದ್ದಾರೆ. ಮುಂದೆ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಮಧುಮತಿ ಮೇಡಮ್ರವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ತೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಆಕಾಶವಾಣಿಯ ಪ್ರಸಾರ ನಿರ್ವಾಹಕರಾಗಿರ್ತಕ್ಕಂಥ ಶ್ರೀಮತಿ ಸುಜಾತ ಎಫ್ ತಳವಾರ್ ಅವರನ್ನು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಆಕಾಶವಾಣಿ ವಿಭಾಗದ ತಾಂತ್ರಿಕ ವಿಭಾಗದಿಂದ ರಾಜು ಮ್ಯಾಥ್ಯೂ ಸರ್ ಇದ್ದಾರೆ, ಷಣ್ಮುಖ್ ಸರ್ ಇದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನ ಕೋರ್ತೇನೆ. ನಮ್ಮ ಪ್ರಾಧ್ಯಾಪಕ ಮಿತ್ರ ಬಳಗದಿಂದ Shri Raghu K V sir ಅವರಿಗೆ, ಶ್ರೀಮತಿ ಸಜಿಲಾ ಮೇಡಮ್ ರವರಿಗೆ ಹಾಗೂ ಡಾಕ್ಟರ್ ನಾಗರಾಜು ಬಿಜಿ ಸರ್ ಅವರಿಗೆ ಈ ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತೇನೆ.
ಇನ್ನು ಉತ್ಸಾಹದಿಂದ ಭಾಗವಹಿಸ್ತಾ ಇರ್ತಕ್ಕಂಥ ನನ್ನೆಲ್ಲ ಸ್ಪರ್ಧಾಳುಗಳಿಗೆ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಇನ್ನು ಈಗಾಗಲೇ ನಾನು ತಿಳಿಸಿದಂತೆ ನಮ್ಮ ಟೈಮ್ನಲ್ಲಿ ಭಾಷಣ, ಆಶುಭಾಷಣ ಮತ್ತೆ ಚರ್ಚಾ ಸ್ಪರ್ಧೆ ಅಂತೇಳಂದ್ರೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ನಾವು ಹೋಗ್ತಿದ್ವಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವಜನರು ಯಾಕೋ ವಿಮುಖರಾಗಿದ್ದಾರೆ. ಕಾರಣ ಬೇರೆ ಬೇರೆ ಇದೆ. ನಮ್ಮ ಆಕಾಶವಾಣಿ ನನ್ನ ಅಪ್ಪನ ಎದೆಯ ಮೇಲೆ ಸದಾ ರೇಡಿಯೋದ ಮೂಲಕ ವಿರಾಜಮಾನವಾಗಿರ್ತಿತ್ತು. ನಮ್ಮಪ್ಪ ಕಾಮೆಂಟ್ರಿ ಕೇಳುವಾಗೆಲ್ಲ ಅವರ ಎದೆ ಮೇಲೆ ಇರ್ತಾ ಇತ್ತು. ನಾನು ಬಂದ ಸಂದರ್ಭದಲ್ಲಿ ನನ್ನ ಕೈಗಷ್ಟೇ ಬಂತು, ಕೈಯಿಂದ ಜಾರದೇ ಇರಲಿ ಅನ್ನೋದೇ ನಮ್ಮ ಇವತ್ತಿನ ಆಶಯ. ಅದಕ್ಕೆ ಪೂರಕವಾಗಿ ನಮ್ಮ ಯುವಜನ ಮಿತ್ರರು ಈ ಆಕಾಶವಾಣಿಯ ಆ ಎಲ್ಲ ಕಾರ್ಯಕ್ರಮಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥ ಸದಾಶಯದೊಂದಿಗೆ ನಮ್ಮ ಕಾಲೇಜಿಗೆ ಬಂದು ಇವತ್ತು ಆಶುಭಾಷಣ ಸ್ಪರ್ಧೆಯನ್ನು ಆಯೋಜಿಸಿರ್ತಕ್ಕಂಥ ಆಕಾಶವಾಣಿಯ ಎಲ್ಲ ಸನ್ಮಿತ್ರರಿಗೆ ನಾನು ಅವರ ಅನುಪಸ್ಥಿತಿನಲ್ಲಿ ಹೃತ್ಪೂರ್ವಕವಾದಂಥ ಸುಸ್ವಾಗತವನ್ನು ಅವ್ರಿಗೂ ಕೂಡ ಬಯಸ್ತೇನೆ. ಇನ್ನು ಈ ಒಂದು ನಿರೂಪಣೆಯಲ್ಲಿ ತೊಡಗಿರ್ತಕ್ಕಂಥ ಕುಮಾರಿ ಅನ್ನಪೂರ್ಣ ಅವ್ರಿಗೂ ಕೂಡ, ಅಮೃತ ಮತ್ತೆ ಮುಂದಿನ ಕಾರ್ಯಕ್ರಮವನ್ನ ನಿರೂಪಣೆ ಮಾಡ್ತಕ್ಕಂಥ ಅಮೃತ ಅವರಿಗೆ ಹಾಗೂ ಪ್ರಾರ್ಥನೆಯನ್ನ ಮಾಡಿದಂಥ ಮೋಕ್ಷ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ನಾನು ಕೋರ್ತೇನೆ. ಹೆಚ್ಚು ಮಾತನಾಡೋ ಅವಶ್ಯಕತೆ ಇಲ್ಲ. ನಮ್ಮ ವಿದ್ಯಾರ್ಥಿಗಳು ಒಂದಿಷ್ಟು ಅಂಬೆಗಾಲನ್ನ ಇಡ್ತಾರಾ ಅನ್ನುವ ಇದರಲ್ಲಿ ನಾನಿದ್ದೇನೆ. ಏನೇ ಆಗಲಿ ನಿಮ್ಮ ತಪ್ಪು ಒಪ್ಪುಗಳಿಗೆ ನೀವೇ ಜವಾಬ್ದಾರಾಗಿರ್ತೀರಿ, ಅದಕ್ಕೆ ಯಾವ ಇದಿಲ್ಲ. ಆದರೆ ನೀವು ಧೈರ್ಯವಾಗಿ ನಗುಮುಖದಿಂದ ಬಂದಿರತಕ್ಕಂಥ ವಿಷಯವನ್ನ, ಅದರ ಅರ್ಥ, ಅದರ ವ್ಯಾಖ್ಯೆ, ಅದರ ಪೂರ್ವಪರವನ್ನ ಮಾತನಾಡಿದರೆ ಅಷ್ಟೇ ಸಾಕು. ಮುಂದೊಂದು ದಿನ ಅದ್ಭುತವಾಗಿ ಬೆಳೆಯೋದಕ್ಕೆ, ಒಂದು ಪ್ರತಿಭೆ ಅರಳಲಿಕ್ಕೆ ಇದು ಸಾಕಾರಿಯಾಗತ್ತೆ ಅಂಥೇಳಿ ಎಲ್ಲರನ್ನ ಮತ್ತೊಮ್ಮೆ ಈ ಒಂದು ಆಶುಭಾಷಣ ಸ್ಪರ್ಧೆಗೆ ಸ್ವಾಗತ ಮಾಡ್ತಾ ನಾನು ವಿರಮಿಸ್ತೇನೆ. ನಮಸ್ಕಾರ.
ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರಿ ಮತ್ತು ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಕಾರ್ಯಕ್ರಮದ ಕಿರುಪರಿಚಯ ಮಾಡಿದಂತಹ ಡಾಕ್ಟರ್ ನಂದೀಶ್ ಸರ್ ಇವರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಇರಬೇಕು ಬದುಕಿನೊಲಗದಲ್ಲಿ ಹಾರೈಸಿ ಬರುವವರು, ದೂರೈಸಿ ಸರಿಯುವವರು, ಚಪ್ಪಾಳೆ ಕಲ್ಲುಗಳ ಸಭೆಯ ಸೊಲ್ಲುಗಳು, ಸರ್ವದಲ್ಲಿ ಸಮಬಾಗಿ ಗರ್ವದಲ್ಲಿ ತಲೆಬಾಗಿ ನಿರ್ಮೋಹ ಮಮತೆಯಲ್ಲಿ ಎಲ್ಲರೊಳಗೊಂದಾಗಿ ಬದುಕಿದವನೇ ರಾಜಯೋಗಿ. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ಉದ್ಘಾಟನಾ ಸಮಾರಂಭವನ್ನು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲಾ ಗಣ್ಯರು ನೆರವೇರಿಸಬೇಕಾಗಿ ವಿನಂತಿಸಿ. ತೆರೆ ಸರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲಾ ಗಣ್ಯರಿಗೂ ಪ್ರೀತಿ ತುಂಬಿದ ಧನ್ಯವಾದಗಳು. ಕಾರ್ಯಕ್ರಮದ ಉದ್ಘಾಟನಾ ಭಾಷಣವನ್ನಾಡಲು Shri B V Sridhar sir, ಮುಖ್ಯಸ್ಥರು, ಆಕಾಶವಾಣಿ ಕೇಂದ್ರ ಹಾಸನ ಇವರನ್ನು ಬರಮಾಡಿಕೊಳ್ಳೋಣ.
ಎಲ್ರಿಗೂ ನಮಸ್ಕಾರ. ನಾನು ಹೆಚ್ಚು ಮಾತಾಡೋಕ್ಕಿಂತ ನೀವು ಮಾತಾಡ್ಬೇಕು ಇವತ್ತು. ಆದರೂ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಕಾಶವಾಣಿಗೆ ಸುಮಾರು ಈಗ ತೊಂಬತ್ತು ವರ್ಷ ತುಂಬಿದೆ. ಈ ಒಂದು ಕಳೆದ ತೊಂಬತ್ತು ವರ್ಷಗಳಿಂದ ಆಕಾಶವಾಣಿ ನಾನಾ ಕಾರ್ಯಕ್ರಮ ಬಿತ್ತರ ಮಾಡ್ತಾನೆ ಬಂದಿದೆ. ಅಂದರೆ ಎಲ್ಲ ಜನರ ವರ್ಗಕ್ಕೆ, ಯುವಕರಿಗಿರ್ಬೋದು, ವಯಸ್ಕರಿಗಿರ್ಬೋದು, ಆಮೇಲೆ ವೃದ್ಧರಿಗಿರ್ಬೋದು, ಕೃಷಿಕರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಸೊ ಈ ಥರ ನಾನಾ ಕಾರ್ಯಕ್ರಮಗಳು ನಾವು ಪ್ರಸಾರ ಮಾಡ್ತಾನೆ ಬಂದಿದ್ದೀವಿ. ಈ ಒಂದು ತೊಂಬತ್ತು ತುಂಬಿದ ಸಂದರ್ಭದಲ್ಲಿ ಆಕಾಶವಾಣಿಗೆ ನಾವು ಅಂದ್ಕೊಂಡು ಯುವಕರಿಗೆ ಒಂದು ಸ್ವಲ್ಪ ಒತ್ತು ಕೊಡಬೇಕು, ಅವರು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂದ್ಬಿಟ್ಟು ಈ ಒಂದು ಕಾರ್ಯಕ್ರಮ ಏನಿದೆ ಆಕಾಶವಾಣಿಯ ಚಿತ್ತ ಯುವ ಜನರತ್ತ ಅಂದ್ಬಿಟ್ಟು ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ವಿ. ಆಮೇಲೆ ಡಾಕ್ಟರ್ ನಂದೀಶ್ ಅವರು ಹೇಳ್ದಾಗೆ ಈ ಆಶುಭಾಷಣ ಸ್ಪರ್ಧೆ ಏನಿದೆ, ಇಂಥ ಸ್ಪರ್ಧೆಗಳು ಕಣ್ಮರೆ ಆಗ್ತಾನೇ ಇದೆ. ಭಾಷಣ ಮಾಡೋದಿರ್ಬೋದು, ಈ ಥರ ಇಂಪ್ರಾಂಪ್ಟ್ ಆಶುಭಾಷಣ ಸ್ಪರ್ಧೆ ಇರ್ಬೋದು, ಇವೆಲ್ಲ ಕಣ್ಮರೆ ಆಗ್ತಿದೆ. ಅಟ್ಲೀಸ್ಟು ನಮ್ಮ ಆಕಾಶವಾಣಿಯಿಂದ ಇವನ್ನ ಮತ್ತೆ ರಿವೈವ್ ಮಾಡಲಿಕ್ಕೆ ನಾವು ಒಂದು ಸಣ್ಣ ಪ್ರಯತ್ನ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿ ನಿಮಗೆಲ್ಲ ಶುಭ ಆಗಲಿ. ನಮಸ್ಕಾರ.
ತಮ್ಮ ಪ್ರೇರಣಾ ನುಡಿಗಳಿಂದ ಕಾರ್ಯಕ್ರಮಕ್ಕೆ ಹುರುಪು ನೀಡಿದ Shri B V Sridhar sir ಅವರಿಗೆ ಧನ್ಯವಾದಗಳು. ತಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಸುಜಾತ ಎಫ್ ತಳವಾರ್ ಮ್ಯಾಮ್, ಪ್ರಸಾರ ನಿರ್ವಾಹಕರು, ಆಕಾಶವಾಣಿ ಕೇಂದ್ರ ಹಾಸನ ಇವರಿಂದ ಕಾರ್ಯಕ್ರಮವನ್ನು ಕುರಿತು ಮಾತನಾಡಲು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಆಕಾಶವಾಣಿಗೆ ತೊಂಬತ್ತು ವರ್ಷ ತುಂಬಿರುವಂತಹ ಸಂದರ್ಭದಲ್ಲಿ ನಾವು ಯುವಜನರತ್ತ ಆಕಾಶವಾಣಿಯನ್ನು ಕೊಂಡೊಯ್ಯಬೇಕು ಅನ್ನುವಂತಹ ಸದುದ್ದೇಶದಿಂದ ನಮ್ಮ ಡೈರೆಕ್ಟರೇಟ್ ಏನಿದೆ ಸೂಚನೆ ಕೊಟ್ಟು, ಹಾಗಾಗಿ ನಾವು ಆಯ್ದ ಕಾಲೇಜುಗಳಿಗೆ ಹೋಗಿ ಕಾರ್ಯಕ್ರಮವನ್ನು ನಿರೂಪಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಈ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಧನಂಜಯ್ ಅವರಿಗೆ ಭೇಟಿ ಮಾಡ್ಲಿಕ್ಕೆ ಬಂದಾಗ ಅವರು ಬಹಳ ತುಂಬು ಹೃದಯದಿಂದ ಒಪ್ಕೊಂಡ್ರು ಮತ್ತೆ ನಮ್ಮನ್ನ ಸ್ವಾಗತಿಸಿದ್ರು. ಅದಕ್ಕೆ ಅವ್ರಿಗೆ ಆಭಾರಿಯಾಗಿದ್ದೀವಿ ಆಕಾಶವಾಣಿಯ ಎಲ್ಲರೂ. ಹಾಗೆ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ನೀವು ಆಕಾಶವಾಣಿ ಎಷ್ಟು ಜನ ಕೇಳ್ತಿರೋ ನನ್ಗೆ ಗೊತ್ತಿಲ್ಲ, ಎಷ್ಟು ಜನ ಕೇಳ್ತೀರಾ? ಕೇಳಿದ್ದೀರಾ ಯಾರಾದರೂ? ಪರವಾಗಿಲ್ಲ, ಇಷ್ಟೇ ಜನರಲ್ಲಿ ಇಷ್ಟು ಜನ ಕೇಳ್ತೀರಿ ಅಂದ್ರೂ ನಮ್ಗೆ ಒಳ್ಳೆ ಸಂಖ್ಯೆನೇ. ಆಕಾಶವಾಣಿ ಕೇಳೋದ್ರಿಂದ ನಾವಲ್ಲಿ ಕೆಲಸ ಮಾಡ್ತೀವಿ, ನೀವು ಕೇಳೋದ್ರಿಂದ ನಮಗೇನೋ ಒಂದು ಲಾಭ ಆಗುತ್ತೆ ಅಂತಲ್ಲ, ಆಕಾಶವಾಣಿ ಕೇಳೋದ್ರಿಂದ ನಿಮಗೆ ಲಾಭ ಇದೆ. ಮಾಹಿತಿ, ಮನರಂಜನೆ ಮತ್ತು ಶಿಕ್ಷಣ ಇವು ನಮ್ಮ ಧ್ಯೇಯ ವಾಕ್ಯಗಳು. ಆ ಮೂರರ ಅಡಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ನಿರೂಪಿತ ಆಗಿರ್ತವೆ. ಹಾಗಾಗಿ ಮಾಹಿತಿಯನ್ನು ಕೊಡ್ತೀವಿ, ಶಿಕ್ಷಣವನ್ನು ಕೊಡ್ತೀವಿ, ಹಾಗೆ ಮನರಂಜನೆಯನ್ನು ಕೂಡ ಒದಗಿಸ್ತೀವಿ. ಈ ಮೂರು ಸಿಗ್ಬೇಕಂದ್ರೆ ನೀವು ಆಕಾಶವಾಣಿಯನ್ನ ಕೇಳಬಹುದು. ನೀವೆಲ್ಲ ಭಾಷೆಗಳನ್ನು ಕಲ್ತ್ಕೋಬಹುದು. ಆ್ಯಪ್ ಇದೆ ಇವತ್ತು, ನ್ಯೂಸ್ ಆನ್ ಏರ್ ಅಂತ. ದೇಶದಲ್ಲಿರುವಂತಹ ಮುನ್ನೂರಕ್ಕೂ ಅಧಿಕ ರೇಡಿಯೋ ಕೇಂದ್ರಗಳನ್ನ ನೀವು ಇಲ್ಲೇ ಕುತ್ಕೊಂಡು ನಿಮ್ಮ ಮೊಬೈಲಲ್ಲೇ ಆಲಿಸಬಹುದು. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ಬೇರೆ ಬೇರೆ ಭಾಷೆಗಳನ್ನು ಕಲಿಬಹುದು. ಸಾಕಷ್ಟು ಉಪಯೋಗ ಇದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಆಶು ಭಾಷಣವನ್ನ ಏರ್ಪಾಡು ಮಾಡಿದ್ದೀವಿ. ಅದು ರೇಡಿಯೋ ಮತ್ತೆ ಇತರ ಮಾಧ್ಯಮಗಳನ್ನ ಕುರಿತಾಗಿರುತ್ತೆ. ಹಾಗೆ ನಮ್ಮ ಭಾಷೆ ಮತ್ತೆ ಸಾಮಾಜಿಕ ಜಾಲತಾಣಗಳು, ಈ ಎಲ್ಲ ವಿಷಯಗಳನ್ನು ಒಳಗೊಂಡಂತೆ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ನೀವೆಲ್ಲ ಮಾತಾಡಿ, ನಿಮ್ಗೆ ಈಗಾಗಲೇ ಒಂದು ಐಡಿಯಾ ಇರುತ್ತೆ, ನಿಮ್ಗೊಂದು ಐಡಿಯಾ ಸಿಗಲಿ ಅನ್ನೋ ಕಾರಣಕ್ಕೆ ಕೆಲವು ವಿಷಯಗಳನ್ನು ಸರ್ ಹತ್ರ ಹೇಳಿದ್ವಿ, ಅವ್ರು ನಿಮ್ಗೆ ಹೇಳಿರ್ತಾರೆ. ಈಗ ಹೆಚ್ಚು ನಿಧಾನ ಮಾಡದೆ ಕಾರ್ಯಕ್ರಮ ಆರಂಭ ಮಾಡೋಣ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಾಕಷ್ಟು ಜನರ ಸಹಕಾರ ಇರುತ್ತೆ. ಆ ಸಹಕಾರ ಇಲ್ಲದೆ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮೆಲ್ಲರ ಸಹಕಾರಕ್ಕೆ ನಾವು ಋಣಿಯಾಗಿದ್ದೀವಿ. ಕಾರ್ಯಕ್ರಮ ಶುರು ಮಾಡೋಣ. ಧನ್ಯವಾದಗಳು.
ತಮ್ಮೆರಡು ಮಾತುಗಳಿಂದ ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡಿದ ಸುಜಾತ ಎಫ್ ತಳವಾರ್ ಮ್ಯಾಮ್ ರವರಿಗೆ ಧನ್ಯವಾದಗಳು. ಈಗ ಅಧ್ಯಕ್ಷೀಯ ನುಡಿಗಳನ್ನಾಡಲು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ doctor Dhananjaya P K sir ರವರನ್ನು ಬರಮಾಡಿಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ಆಕಾಶವಾಣಿ ಹಾಸನ ತೊಂಬತ್ತು ವರ್ಷ ಅಂತಿದ್ದ ಹಾಗೆ ನನಗೆ ಆಕಾಶವಾಣಿ ಕೇಳ್ತಾ ಇರ್ಬೇಕಾದ್ರೆ ಮೈಸೂರು ನೂರರ ಸಂಭ್ರಮ ಅಂತೇಳಿ ಆಕಾಶವಾಣಿದು ಒಂದು ಕಂಟಿನ್ಯೂ ಆಗಿ ಬರ್ತಾ ಇತ್ತು. ಹಾಸನ್ಗೂ ತೊಂಬತ್ತು ವರ್ಷ ಆಗಿದೆ ಅಂದರೆ ಇನ್ನು ಹತ್ತು ವರ್ಷಕ್ಕೆ ಇದನ್ನು ಒಂದು ಸೆಂಚುರಿಯನ್ನ ಮಾಡುವಂಥ ಒಂದು ಕೇಂದ್ರ ಇದಾಗಿದೆ ಅನ್ನೋದು ಒಂದು ಕಡೆ ಭಾಳ ಸಂತೋಷ ಆಯಿತು ನನಗೆ. ಒಂಬತ್ತು ವರ್ಷಗಳ ಕಾಲ ಈ ರೇಡಿಯೋವನ್ನ ಇವತ್ತು ಜೀವಂತವಾಗಿ ಉಳಿಸ್ಕೊಂಡಿದ್ದೀವಿ, ಕೇಳ್ತಾ ಇದ್ದೀವಿ ಅನ್ನೋದೇ ನಮ್ಮೆಲ್ಲರಿಗೂ ಒಂದು ಹರ್ಷ ಅಂತ ಅನ್ಸುತ್ತೆ. ನಾವು ಒಂದು ಕಾಲಕ್ಕೆ ಆಕಾಶವಾಣಿ ಅಂತಿದ್ದ ಹಾಗೆ ಮನೆಗಳಲ್ಲಿ ರೇಡಿಯೋ ತಂದು ಮಡಗಬೇಕು ಅನ್ನೋದು ಭಾಳ ಆಸೆ ಇದ್ದಿದ್ದು ನಮಗೆ. ನಾನು ಇನ್ನೂ ನೆನಪಿದೆ, ಐದನೇ ಕ್ಲಾಸ್ ಓದ್ತಾ ಇದ್ದೆ. ನಾವಾಗ ಮನೆಗಳಲ್ಲಿ ರೇಷ್ಮೆ ಬೆಳೆಯೋದಿತ್ತು. ಒಂದ್ಸರಿ ಕಷ್ಟಪಟ್ಟು ಐದು ಸಾವಿರ ರೂಪಾಯಿಗೆ ರೇಷ್ಮೆ ಗೂಡನ್ನು ಮಾರ್ಬಿಟ್ಟು ಬಂದು ಟೈಪ್ ರೆಕಾರ್ಡ್ ವಿತ್ ರೇಡಿಯೋ ಎರಡೂ ಇರೋದನ್ನ ತರಲೇಬೇಕು ಅಂತೇಳಿ ಮೈಸೂರಿಗೆ ನಮ್ಮ ಅಪ್ಪನ ಜೊತೆ ಹಠ ಬಿದ್ದು ಮೂರು ಸಾವಿರ ರೂಪಾಯಿ ಕೊಟ್ಟು ಸಂಪಾದನೆ ಮಾಡಿದ್ದು ಐದು ಸಾವಿರ, ತಂದಿದ್ದು ಮೂರು ಸಾವಿರ ರೂಪಾಯಿ ರೇಡಿಯೋ, ಒಂದು ಟೈಪ್ ರೆಕಾರ್ಡ್. ಪ್ರತಿದಿನ ನಾವು ಕೆಲಸ ಮಾಡ್ಬೇಕಾದ್ರೆ ರೇಡಿಯೋ ಹಾಕ್ಲೇಬೇಕು ನಾವು, ಅದು ಅಷ್ಟೊಂದು ಕೆಲಸ ಇರ್ತಿತ್ತು. ರೇಷ್ಮೆ ಬೆಳಿಬೇಕಾದ್ರೆ ಬೆಳಗ್ಗೆಯಿಂದ ಸಂಜೆ ತನಕನೂ ಬದಲಾಯಿಸ್ಬೇಕು, ಮೇವಾಕ್ಬೇಕು, ಸ್ಕೂಲ್ಗೆ ಹೋಗ್ಬೇಕು. ಈ ಥರದ ಒಂದು ಪರಿಸ್ಥಿತಿಲಿ ನಾವು ರೇಡಿಯೋ ಅನ್ನೋದನ್ನ ಯಾಕೆ ಅಷ್ಟೊಂದು ಹಚ್ಕೊಂಡಿದ್ವಿ ಅಂದ್ರೆ, ಇವತ್ತು ಕಣ್ಣಿಂದ ನೋಡಿ ಮರ್ತ್ಬಿಡ್ತಾ ಇದೀವಿ. ಆದ್ರೆ ಆಕಾಶವಾಣಿ ಮೊದಲು ಮನಸ್ಸಿಗೆ ತಟ್ಟಿ ಅದನ್ನ ಕಲ್ಪನೆಯ ಮುಂದೆ ತರುವಂಥದ್ದು ಆಕಾಶವಾಣಿ. ಒಂದು ಮಾತನ್ನ ಆಡ್ತಾ ಇದ್ದೀನಿ ಅಂದ್ರೆ ಕಲ್ಪಿಸಿಕೊಳ್ಳುವಂತಹ ಒಂದು ಮನಸ್ಥಿತಿ ಆಕಾಶವಾಣಿ ಅನ್ನೋದು ಕೊಡ್ತು ಅಂತ. ಈ ಒಂದು ಆಕಾಶವಾಣಿಯ ಈ ಆಶಯ ಹೀಗೆ ಮುಂದುವರಿಲಿ. ಇದು ನಿಮ್ಮೆಲ್ಲರ ಒಂದು ಪ್ರೀತಿಯ ಮನಸ್ಸು ಆಕಾಶವಾಣಿಯನ್ನ ಮತ್ತೆ ಮತ್ತೆ ಕೇಳುಗರನ್ನ ಹೆಚ್ಚು ಸಂಪಾದಿಸ್ಲಿ ಅಂತೇಳಿ ಆಶಿಸ್ತಾ ನಾನು ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ರೇಡಿಯೋ ಜೊತೆ ಬಾಲ್ಯದ ಕತೆ. ತಮ್ಮ ಬಾಲ್ಯದ ನೆನಪುಗಳಿಂದ ಎಲ್ಲರನ್ನು ಹುರಿದುಂಬಿಸಿದ ಡಾಕ್ಟರ್ ಧನಂಜಯ್ ಸರ್ ಅವರಿಗೆ ಮನದುಂಬಿದ ಧನ್ಯವಾದಗಳು. ಇದೀಗ ಸ್ಪರ್ಧೆಯನ್ನು ಪ್ರಾರಂಭಿಸುವ ಸಮಯ.
ತೀರ್ಪುಗಾರರಾಗಿ ಮಧುಮತಿ ಮೇಡಮ್ ಮತ್ತೆ ಶ್ರೀಧರ್ ಸರ್ ಇದ್ದಾರೆ. ಈಗ ನಮ್ಮ ನಿಯಮಗಳನ್ನು ಹೇಳ್ಬಿಡ್ತೀವಿ. ಮೂರು ನಿಮಿಷ ಕಾಲಾವಕಾಶ ಇರುತ್ತೆ. ಒಂದು ಚೀಟಿಯನ್ನು ಎತ್ಕೋಬೇಕು. ಒಬ್ರು ಮಾತಾಡುವಾಗ ಇನ್ನೊಬ್ರು ನೆಕ್ಸ್ಟ್ ಬರೋರು ಅವರು ಕೂಡ ಚೀಟಿಯನ್ನು ಎತ್ಕೊಂಡು ಪ್ರಿಪೇರ್ ಆಗ್ಬೋದು. ಮೂರು ನಿಮಿಷ ಮೂವತ್ತು ಸೆಕೆಂಡ್ಸ್ ಇರೋವಾಗ ಒಂದು ಬೆಲ್ ಮಾಡ್ತೀವಿ. ಅದಾದಮೇಲೆ ನಿಮ್ಮದು ಮೂವತ್ತು ಸೆಕೆಂಡ್ಸ್ಗೆ ಮಾತುಗಳನ್ನು ಮುಗಿಸ್ಬೇಕು. ಪ್ರಥಮ, ದ್ವಿತೀಯ ಮತ್ತು ತೃತೀಯ ಮೂರು ಬಹುಮಾನಗಳಿರುತ್ತೆ. ಬಹುಮಾನಗಳು ಅಂದರೆ ಆಕಾಶವಾಣಿಗೆ ಅವರನ್ನು ಕರೆದು ನಾವು ಒಂದು ಸರ್ಟಿಫಿಕೇಟ್ ಜೊತೆಗೆ ಅವರೊಟ್ಟಿಗೆ ಕಾರ್ಯಕ್ರಮವನ್ನು ನಿರೂಪಿಸ್ತೀವಿ.
ಈಗಾಗಲೇ ಮೇಡಮ್ ಅವರು ನಿಯಮಗಳನ್ನ ಹೇಳಿದ್ದಾರೆ. ಪ್ರತಿ ವಿದ್ಯಾರ್ಥಿಗೆ ಮೂರು ನಿಮಿಷಗಳ ಕಾಲಾವಕಾಶ, ಟೂ ಪ್ಲಸ್ ಒನ್, ಎರಡು ನಿಮಿಷ ಆಗ್ತಿದ್ದಂಗೆ ಒಂದು ಸಣ್ಣ ಬೆಲ್ಲ ಆಗುತ್ತೆ. ಅದಾದ ನಂತರ ಒಂದು ನಿಮಿಷ ಇರುತ್ತೆ, ಅದು ನೀವು ಕನ್ಕ್ಲೂಡ್ ಮಾಡ್ಲಿಕ್ಕೆ, ಉಪಸಂಹಾರ ಅಂತ ಹೇಳ್ತಾರಲ್ಲ ಅದಕ್ಕೆ. ನಂತರ ಮೂರು ಮಾನದಂಡಗಳ ಆಧಾರದ ಮೇಲೆ ನಮ್ಮ ತೀರ್ಪುಗಾರರು ನಿಮ್ಮ ಮಾತುಗಾರಿಕೆಗೆ ತೀರ್ಪನ್ನ ಕೊಡ್ತಾರೆ. ಯಾವ್ದಪ್ಪ ಅಂದ್ರೆ, ಒಂದು ವಿಷಯ ಕೊಟ್ಟಿರೋ ವಿಷಯಕ್ಕೆ ಪೂರಕವಾಗಿ ತಾವು ಮಾತಾಡಬೇಕಾಗುತ್ತೆ, ಅದರಿಂದ ಆಚೆಗೆ ಈಚೆಗೆ ಹೋಗದಾಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಬೇಕು. ಎರಡನೇದು ಪ್ರಸ್ತುತಿ, ಆ ವಿಷಯವನ್ನು ಹೇಗೆ ಪ್ರಸ್ತುತಿ ಪಡಿಸ್ತೀರಾ, ಮಂಡನೆ ಮಾಡ್ತೀರಾ, ಯಾವ ರೀತಿ ಅದನ್ನ ಎಕ್ಸಿಕ್ಯೂಟ್ ಮಾಡ್ತೀರಾ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಪ್ರಸ್ತುತಿ ಕೂಡ ಒಂದು ಮಾನದಂಡ. ಮೂರನೇ ಮಾನದಂಡ, ನಮ್ಮ ಆಕಾಶವಾಣಿಗೆ ಭಾಷೆ ಬಹಳಷ್ಟು ಮುಖ್ಯವಾದದ್ದು. ಹಾಗಾಗಿ ಭಾಷಾ ಬಳಕೆ, ನಿಮ್ಮ ಮಂಡನೆ ಚೆನ್ನಾಗಿದೆ, ವಿಷಯ ಚೆನ್ನಾಗಿ ಹೇಳ್ತಿದ್ರ, ಆದ್ರೆ ಭಾಷೆನಲ್ಲಿ ವ್ಯತ್ಯಾಸ ಆಗ್ತಿದೆ ಅಂದ್ರೆ ಅಲ್ಲೂ ಕೂಡ ಅಂಕಗಳನ್ನ ಕಳ್ಕೊಳ್ಳೋ ಸಾಧ್ಯತೆ ಇದೆ. ಪರಿಶುದ್ಧವಾದಂತಹ ಕನ್ನಡ ಭಾಷೆಯನ್ನು ಕೂಡ ಗಮನ ಮಾಡ್ತಾರೆ. ಈ ಮೂರು ಮಾನದಂಡಗಳ ಆಧಾರದ ಮೇಲೆ ತೀರ್ಪುಗಾರರು ತಮ್ಮ ತೀರ್ಪುಗಾರಿಕೆಯನ್ನ ಕೊಡ್ತಾರೆ. ಇದಿಷ್ಟು ನಿಯಮಗಳು. ಮೇಡಮ್ ಆಗ್ಲೇ ಹೇಳಿದಾಗೆ ಒಬ್ರು ಮಾತಾಡುವಂತ ಸಂದರ್ಭದಲ್ಲೇ ಎರಡನೇ ಅವರು ಮಾತಾಡೋರು ಚೀಟಿಯನ್ನ ತೆಗೆದುಕೊಂಡು ನಿಮಗೆ ಬಂದಿರೋ ವಿಷಯವನ್ನ ನೀವು ಮಾನಸಿಕವಾಗಿ ಸಿದ್ಧರಾಗ್ಬೋದು. ಮೊದಲು ಮಾತಾಡೋರು ಈಗಲೇ ಬಂದು ತಗೊಂಡು ಇನ್ನು ಎರಡು ನಿಮಿಷದಲ್ಲಿ ಸಿದ್ಧರಾಗ್ಬೋದು. ಮೊದಲು ಯಾರು ಮಾತಾಡ್ತೀರಾ ಈಗಲೇ ಬಂದು ಸಿದ್ಧರಾಗ್ಬೋದು. ಇದಿಷ್ಟು ನಿಯಮಗಳು ಅಂತ ಹೇಳ್ತಾ ಎಲ್ಲರೂ ಕೂಡ ಭಾಗವಹಿಸಿ. ತುಂಬಾ ಸುಲಭವಾದಂತಹ ವಿಚಾರಗಳು, ನಿಮ್ಮ ಹತ್ತಿರದ ವಿಚಾರಗಳೇ, ನಿಮ್ಮ ದಿನನಿತ್ಯದ ವಿಚಾರಗಳೇ. ಹಾಗಾಗಿ ಯಾರೂ ಕೂಡ ವಿಚಲಿತರಾಗದೆ, ಗೊಂದಲಕ್ಕೆ ಒಳಗಾಗದೆ, ತುಂಬಾ ಸಂತೋಷವಾಗಿ, ಖುಷಿಯಿಂದ, ಆತ್ಮೀಯವಾಗಿ ಮಾತನಾಡಿ. ಸ್ಪರ್ಧೆ ಅಂತ ಹೇಳಿ ಅನ್ಕೋಬೇಡಿ, ದೀಪಾವಳಿ ಹಬ್ಬದ ಮುಂದುವರೆದ ಭಾಗ ಅನ್ಕೊಂಡು ಸಂಭ್ರಮಿಸಿ ಅಷ್ಟೇ. ಇದನ್ನು ಸ್ಪರ್ಧೆ ಅಂತ ಅನ್ಕೊಂಡ್ರೆ ಭಯ ಆಗುತ್ತೆ, ಆತಂಕ ಆಗುತ್ತೆ. ಇದೊಂದು ಹಬ್ಬ ಅಂತ ಅನ್ಕೊಂಡ್ಬಿಟ್ರೆ ಭಯ ಇಲ್ಲ. ಹಬ್ಬದಲ್ಲಿ ಹೇಗೆ ಸಂಭ್ರಮಿಸ್ತೀವೋ ಹಾಗೆ ಸಂಭ್ರಮಿಸಿ, ಸಹಜವಾಗಿ ಮಾತಾಡಿ. ಎಲ್ಲ ವಿಚಾರಗಳು ಕೂಡ ನಿಮ್ಮ ಸುತ್ತಮುತ್ತಲಿನ ವಿಚಾರಗಳು, ನಿಮ್ಮದೇ ವಿಚಾರಗಳು, ನಿಮಗೇ ಸಂಬಂಧಪಟ್ಟಂತಹ ವಿಚಾರಗಳು ಅಂತ ಹೇಳ್ತಾ ಈಗ ಮೊದಲ ಸ್ಪರ್ಧಿ ಬಂದು ಚೀಟಿಯನ್ನ ತೆಗೆದುಕೊಂಡು ಎರಡು ನಿಮಿಷ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾತನ್ನ ಆರಂಭಿಸಬಹುದು. ನಂತರ ಎರಡನೇ ಸ್ಪರ್ಧಿ ಅವ್ರು ಆರಂಭಿಸಿದ ತಕ್ಷಣ ಬಂದು ಚೀಟಿಯನ್ನ ತೆಗೆದುಕೊಳ್ಬಹುದು. ಮೊದಲ ಸ್ಪರ್ಧಿ ಯಾರು, ತಮ್ಮ ಹೆಸರನ್ನು ಹೇಳ್ಬೋದಾ, ಬರ್ಬೋದಾ? ನಿಧಿ ಡಿ. ಮೊದಲ ಸ್ಪರ್ಧೆಗೆ ಸುಲಭವಾದಂತ ವಿಷಯ ಅಂತ ಹೇಳಿದ್ದಾರೆ, ದೀಪಾವಳಿ ಬೋನಸ್ ತರ ಅದು. ಮೊದಲ ಸ್ಪರ್ಧೆಗೆ ತುಂಬಾ ಸುಲಭವಾದ ವಿಷಯ ಸಿಗುತ್ತೆ, ದೀಪಾವಳಿ ಗಿಫ್ಟ್. ಬರ್ಲಿ ಅವ್ರಿಗೊಂದು ಜೋರಾದ ಚಪ್ಪಾಳೆ. ನೋಡಿ, ನಿಮಗೆ ಯಾವುದು ವಿಷಯ ಬೇಕೋ ಅದನ್ನ ತೆಗೆದುಕೊಳ್ಳಿ. ಸಿಕ್ಕಿದೆ, ಈಗ ಚೀಟಿನ ಎತ್ಕೊಂಡಿದ್ದಾರೆ. ಮೊದಲ ಸ್ಪರ್ಧೆಗೆ ಸಿಕ್ಕಿರುವಂತ ವಿಷಯ ತೋರಿಸ್ಬಿಡಿ ಎಲ್ರಿಗೂ, ನಿಮ್ಮ ಸ್ನೇಹಿತರಿಗೆ. ಸೈನಿಕರು, ಸೋಲ್ಜರ್ಸ್. ಎರಡನೇ ಸ್ಪರ್ಧೆ ಈಗಲೇ ಬಂದು ತಗೊಂಡು ಹೊರಗಡೆ ಅಥವಾ ಅಲ್ಲಿ ನಿಂತು ನೀವು ಯೋಚನೆ ಮಾಡ್ಕೋಬಹುದು ನಿಮ್ಮ ವಿಷಯದ ಕುರಿತಾಗಿ. ನೀವು ಎರಡು ನಿಮಿಷ ಸಮಯ ತಗೊಳ್ಳಿ. ವಿನುತಾ ಅವರು ಎರಡನೇ ಸ್ಪರ್ಧಿ. ಈಗ ಅವರ ಆಯ್ಕೆ ಯಾವುದು ಅಂತ ಹೇಳಿ ಚೀಟಿ ಎತ್ತೋದ್ರ ಮೂಲಕ ನಿರ್ಧಾರ ಆಗುತ್ತೆ. ನೋಡೋ ಹಾಗಿಲ್ಲ, ಒಂದು ಚೀಟಿನ ತಗೊಳ್ಳಿ ಅಷ್ಟೇ. ಹೋಗಿ ನೀವು ಅಲ್ಲಿ ಆ ಕಡೆ ಹೋಗಿ. ನಿಧಿ ಡಿ ಅವರ ಸಮಯ ಈಗ ಆರಂಭ ಆಗ್ತದೆ.
ನನ್ನ ಹೆಸರು ನಿಧಿ ಡಿ ಅಂತ.
ಇವತ್ತು ನನಗೆ ಬಂದಿರೋ ಟಾಪಿಕ್ ಸೈನಿಕರು. ಸೈನಿಕರು ಅಂದರೆ ನಮ್ಮ ದೇಶನ ಅವರು ಕಾಯ್ತಾರೆ. ಅವರಿಂದನೇ ನಾವು ದಿನ ನೆಮ್ಮದಿಯಿಂದ ನಿದ್ದೆ ಮಾಡ್ತೀವಿ.
ಏನೋ ವಿಶೇಷವಾಗಿ ಪದ ಬಳಕೆ ಮಾಡಬೇಕು, ತುಂಬಾ ವಿಶೇಷವಾಗಿ ಮಾತಾಡಬೇಕು ಅಂತ ಅನ್ಕೋಬೇಡಿ. ಸಹಜವಾಗಿ ನಿಮ್ಮ ಸ್ನೇಹಿತರ ಜೊತೆ ಮನೆಯಲ್ಲಿ ಹೇಗೆ ಮಾತಾಡ್ತೀರಾ, ಸ್ನೇಹಿತರ ಜೊತೆ ಹೇಗೆ ಮಾತಾಡ್ತೀರಾ, ಹಾಗೆ ಮಾತಾಡಿ ಅಷ್ಟೇ. ಗೋಪಾಲಕೃಷ್ಣ ಅಡಿಗರು ಒಂದು ಮಾತನ್ನು ಹೇಳ್ತಾರೆ, ಕಟ್ಟುವೆವು ನಾವು ಹೊಸ ನಾಡೊಂದನ್ನ ರಸದ ಬೇಡೊಂದನ್ನ, ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹರೇದಿ ಮಾತ್ರಿಕನ ಮಾಟ ಮಸುಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗದ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸ ನಾಡೊಂದನ್ನ. ಹಾಗಾಗಿ ನಾಡನ್ನ ಕಟ್ಟಲಿಕ್ಕೆ ಸಾಧ್ಯ ಮತ್ತು ಸಾಮರ್ಥ್ಯ ಎರಡೂ ಇರೋದು ಯುವಕರಿಗಾಗಿ. ಹಾಗಾಗಿ ನಾವು ಯುವಜನರತ್ತ ಆಕಾಶವಾಣಿ ಚಿತ್ತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು. ತಮ್ಮ ಹೆಸರು? ಈಗ ಅಮೃತ ಅವರು ತಮ್ಮ ವಿಷಯ ಮಂಡನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅವರಿಗೆ ಸಿಕ್ಕಿರುವಂತಹ ವಿಷಯ ನಿಮ್ಮ ಉಪನ್ಯಾಸಕರುಗಳು. ನೋಡಿ, ಇದನ್ನ ಮಾತಾಡ್ಬೋದು ಅನ್ಸುತ್ತೆ ನಿಮ್ಮ ಉಪನ್ಯಾಸಕರುಗಳ ಬಗ್ಗೆ. ಅಮೃತ ಅವರ ಸಮಯ ಈಗ ಆರಂಭ ಆಗ್ತಾ ಇದೆ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ತೀರ್ಪುಗಾರರಾಗಿರ್ಬೋದು, ಗಣ್ಯರಾಗಿರ್ಬೋದು, ನಿಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಹೇಳಕ್ ಇಷ್ಟಪಡ್ತೀನಿ. ನಾನು ಅಮೃತ, ಪ್ರಥಮ ಬಿ ಎ ವಿದ್ಯಾರ್ಥಿನಿ. ಇಂದು ಆಶುಭಾಷಣ ಸ್ಪರ್ಧೆಯಲ್ಲಿ ನನಗೆ ಸಿಕ್ಕಿರುವ ವಿಷಯ ನಿಮ್ಮ ಉಪನ್ಯಾಸಕರು. ತುಂಬಾ ಅದ್ಭುತವಾದ ವಿಷಯ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಿಮ್ಮ ಉಪನ್ಯಾಸಕರು ಹೀಗೆ ಹೇಳೋದಾದ್ರೆ, ನನಗೆ ಯಾವಾಗ್ಲೂ ಕೂಡ ನಾನು ಸ್ಕೂಲಲ್ಲಿ ಓದಿರುವಾಗ ಆಗಿರ್ಬೋದು, ಪಿ ಯು ಕಾಲೇಜಲ್ಲಿ ಓದಿರುವಾಗ ಆಗಿರ್ಬೋದು, ಈಗ ಕೂಡ ಒಳ್ಳೆ ಉಪನ್ಯಾಸಕರು ಸಿಕ್ಕಿದ್ದಾರೆ ಅಂತ ಹೇಳೋದಕ್ಕೆ ನಾನು ಖುಷಿ ಪಡ್ತೀನಿ. ಅದು ನನ್ನ ಅದೃಷ್ಟ ಅಂತ ಹೇಳ್ಬೋದು. ನಾನು ನನ್ನ ಉಪನ್ಯಾಸಕರು ಇವ್ರ ಹತ್ರ ಹೋಗ್ಬಿಟ್ಟು, ಸರ್ ನಾನು ಈ ಥರದ್ ಮಾಡ್ಬೇಕು, ಮ್ಯಾಮ್ ಈ ಥರದ್ ಮಾಡ್ಬೇಕು ಅಂತಂದ್ರೆ ಅವ್ರು ಯಾವತ್ತೂ ಮಾಡ್ಬೇಡ ಅಂತ ಹೇಳಿಲ್ಲ. ಅಂದ್ರೆ ಅವರು ನಮ್ಗೆ ಒಂದು ಸಪೋರ್ಟಿವ್ ಸಿಸ್ಟಮ್, ಬ್ಯಾಕ್ ಬೋನ್ ಅಂತ ಹೇಳ್ತೀವಲ್ವಾ, ಹಾಗೆ ಇರ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಉಪನ್ಯಾಸಕರು ಈ ಕಾಲೇಜಲ್ಲಿ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಸಪೋರ್ಟಿವ್ ಆಗಿರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಉಪನ್ಯಾಸಕರು ನಮ್ಮ ಜೀವನದಲ್ಲಿ ಅವರು ಒಂದು ಒಳ್ಳೆ ಒಂದು ಪಾತ್ರವನ್ನ ವಹಿಸ್ತಾರೆ. ನಮ್ಗೆ ಏನು ಗೊತ್ತಿರಲ್ಲ, ನಾವೊಂದು ಗಿಡ ಆಗಿರ್ತೀವಿ. ಒಂದು ಗಿಡದಿಂದ ನಮ್ಮನ್ನ ಮರ ಮಾಡ್ಬೇಕು ಅಂದ್ರೆ ಏನೇನ್ ಮಾಡ್ಬೇಕು, ಹೇಗೆ ನಮ್ಮನ್ನ ಬೆಳೆಸ್ಬೇಕು, ಎಷ್ಟು ನೀರ್ ಹಾಕ್ಬೇಕು, ಈ ತರ ಎಲ್ಲ ಮಾಡೋದು ನಮ್ಮ ಉಪನ್ಯಾಸಕರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ವಿದ್ಯಾರ್ಥಿ ಜೀವನದಲ್ಲಿ ಉಪನ್ಯಾಸಕರ ಪಾತ್ರ ತುಂಬಾ ದೊಡ್ಡದಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಉಪನ್ಯಾಸಕರ ಪಾತ್ರ ಹೇಗಿರುತ್ತೆ ಅಂತಂದ್ರೆ, ಒಂದು ವಿದ್ಯಾರ್ಥಿನ ಯಾವ ರೀತಿ ಮಾಡ್ಬೇಕು ಅಂದ್ರೆ, ನಾವೀಗ ಎಲ್ಲರೂ ಹೇಳ್ಬೋದು ನಾನ್ ಡಾಕ್ಟರ್ ಆಗ್ಬೇಕು, ನಾನು ಟೀಚರ್ ಆಗ್ಬೇಕು ಅಂತ ಹೇಳ್ತಾರೆ. ಬಟ್ ನಾನು ಡಾಕ್ಟರ್ ಆಗೋದಕ್ಕೆ ನನ್ಗೆ ಯಾರು ಹೆಲ್ಪ್ ಮಾಡ್ತಾರೆ? ಉಪನ್ಯಾಸಕರು ಹೆಲ್ಪ್ ಮಾಡ್ತಾರೆ. ಉಪನ್ಯಾಸಕರು ಟೀಚ್ ಮಾಡಿದ್ರೆ ನಾವು ಡಾಕ್ಟರ್ ಆಗೋಕ್ಕೆ ಸಾಧ್ಯ. ಅಥವಾ ಬೇರೆ ಯಾವ್ದಾದ್ರು ಯಾವುದೇ ಕೆಲಸವನ್ನ ಮಾಡ್ಬೇಕಾದ್ರೆ ಉಪನ್ಯಾಸಕರು ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂತಂದ್ರೆ ಅವರಿಲ್ಲ ಅಂದ್ರೆ ಏನೂ ಇಲ್ಲ. ನಾವು ಪ್ರಥಮವಾಗಿ ಶಾಲೆಗೆ ಹೋಗ್ತೀವಿ, ಅಲ್ಲಿ ಟೀಚರ್ಸ್, ಶಿಕ್ಷಕರು ಅಂತ ಹೇಳ್ಬೋದು. ಶಾಲೆಗೆ ಹೋದಾಗ ಅವ್ರು ನಮ್ಗೆ ಏನು ಪಾಠ ಮಾಡ್ಲಿಲ್ಲ ಅಂದ್ರೆ ನಾವೇನು ಕಲಿಯಕ್ಕಾಗಲ್ಲ. ಅದೇ ತರ ಒಂದು ಕಾಲೇಜ್ ಜೀವನದಲ್ಲಿ ಉಪನ್ಯಾಸಕರ ಪಾತ್ರ ದೊಡ್ಡದಾಗಿರುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ಯಾವಾಗ್ಲೂ ಕೂಡ ನಾವು ನಾನು ನನ್ನ ಉಪನ್ಯಾಸಕರಿಗೆ ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಯಾಕಂತಂದ್ರೆ ಎಲ್ಲ ವಿಷಯದಲ್ಲೂ ಕೂಡ ಅವರಿಂದಾನೇ ನಾನು ಅಂತ, ನಾನ್ ಮಾತ್ರ ಅಲ್ಲ, ಎಲ್ಲರೂ ಕೂಡ ಅವರಿಂದಾನೇ ನಾವು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವ್ರೇನು ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಏನು ಸಾಧ್ಯ ಇಲ್ಲ.
ಅವರು ಒಂದಿನ ನಮಗೆ ಏನು ಪಾಠ ಮಾಡಲಿಲ್ಲ ಅಂತಂದ್ರೆ, ಅವರು ನಮಗೆ ಪಾಠನೇ ಮಾಡಲಿಲ್ಲ, ಅವ್ರು ನಮಗೆ ಏನು ಕಲಿಸ್ಲೇ ಇಲ್ಲ ಅಂತಂದ್ರೆ ನಾವು ಎಕ್ಸಾಮ್ ಬರೆದು ಪಾಸ್ ಆಗೋಕ್ಕಾಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನನ್ನ ಜೀವನದಲ್ಲಿ ಉಪನ್ಯಾಸಕರ ಪಾತ್ರ ತುಂಬ ದೊಡ್ಡದು. ನಾನು ಯಾವಾಗಲೂ ಕೂಡ ಅವರಿಗೆ ಚಿರಋಣಿ ಆಗಿರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ನಾನೊಂದೆರಡು ಮಾತುಗಳನ್ನ ಮುಗಿಸ್ತೀನಿ. Thank you.
ಧನ್ಯವಾದಗಳು. ಮುಂದಿನ ಸ್ಪರ್ಧೆಯನ್ನ ಬರಮಾಡುವಂತ ಸಮಯ. ತಮ್ಮ ಹೆಸರು ವಿನೂತಾ ಅವರು. ವಿನೂತಾ ಅವರು ಅವರಿಗೆ ಬಂದಿರೋ ವಿಷಯನ ಅವರೇ ಹೇಳಿ ಪ್ರಾರಂಭ ಮಾಡ್ತಾರೆ. ವಿನೂತಾರವರ ಸಮಯ ಈಗ ಆರಂಭ.
ನನ್ನ ಹೆಸರು ವಿನುತಾ. ನಾನು ಪ್ರಥಮ ಬಿ ಸಿ ಎಯಲ್ಲಿ ಓದುತ್ತಿದ್ದೇನೆ. ನನಗೆ ಸಿಕ್ಕಿರುವ ವಿಷಯ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದ ಬಗ್ಗೆ ಹೇಳಬೇಕು ಅಂದರೆ ತುಂಬ ವಿಷಯಗಳಿದ್ದಾವೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅನ್ನೋದೇ ಪ್ರಜಾಪ್ರಭುತ್ವ. ನಾವು ಐದು ವರ್ಷಕ್ಕೊಂದ್ಸಲಿ ಎಲೆಕ್ಷನ್ ಮಾಡ್ತೀವಿ. ಅದು ನಾವೇ ಐದು ವರ್ಷಕ್ಕೊಂದ್ಸಲಿ ಎಲೆಕ್ಷನ್ ಮಾಡ್ತೀವಿ. ಜನಗಳೇ ಓಟ್ ಹಾಕಿ ಮಾಡೋ ಅಂಥದ್ದೇ ಎಲೆಕ್ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವನ ನಾವೇ ನಿರೂಪಿಸ್ತೀವಿ. ಹದಿನೆಂಟು ವರ್ಷದ ಮೇಲ್ಪಟ್ಟವ್ರು ಮಾತ್ರ ಪ್ರಜಾಪ್ರಭುತ್ವಕ್ಕೆ ಓಟ್ ಹಾಕೋ ಅಂತ ಅವಶ್ಯ ಇದ್ದಿರುತ್ತೆ. ನಾವು ಏನೇ ನಿರ್ಧಾರ ತಗೋಬೇಕು ಅಂದರೆ ಪ್ರಜಾಪ್ರಭುತ್ವದಲ್ಲಿ ನಾವೇ ಸಹ ಏನಾದರೂ ಹೇಳ್ಬೇಕು ಅಂದರೆ ನಾವೇ ಹೇಳ್ ಅದನ್ನೇ ಅವರು ಸರ್ಕಾರದಲ್ಲಿ ಹೇಳ್ ಅದನ್ನೇ ಡಿಸೈಡ್ ಮಾಡಿ ಹೇಳ್ತಾರೆ. ನಮಗೆ ಶಿಕ್ಷಣ ಆಗಿರ್ಬೋದು, ಯಾವುದೇ ರೀತಿಯ ತೊಂದರೆ ಆದರೂ ನಾವು ಪ್ರಜಾಪ್ರಭುತ್ವಕ್ಕೆ ನಾವೇ ಆಗಿ ಹೇಳ್ದಾಗ ಅವರು ಎಲ್ಲನೂ ಸರಿ ಮಾಡಿಕೊಡ್ತಾರೆ.
ಇಲ್ಲಿ ನೆರೆದಿರತಕ್ಕಂತಹ ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಮೋಕ್ಷ. ಇವತ್ತು ಆಶುಭಾಷಣೆ ಸ್ಪರ್ಧೆಯಲ್ಲಿ ನನಗೆ ಸಿಕ್ಕಿರುವ ಟಾಪಿಕ್ ಬಂದು ಬಾಲ್ಯ ಅಂತ. ಬಾಲ್ಯ ಫಸ್ಟ್ ಆಶುಭಾಷಣೆ ಅಂದಾಗ ನನಗೆ ತುಂಬ ಹೆದರಿಕೆ ಆಗಿತ್ತು, ಏನು ಸಿಗುತ್ತೋ, ಏನು ಮಾತಾಡಬೇಕೋ, ಹೇಗೆ ಅಂತ. ಬಟ್ ಬಾಲ್ಯ ಅನ್ನೋದು ನನಗೆ ತುಂಬ ಫೇವ್ರೆಟ್ ಟಾಪಿಕ್ ಅಂತಾನೆ ಹೇಳ್ಬೋದು. ಯಾಕೆ ಅಂದರೆ ನಾನು ಬಾಲ್ಯ ಒಂದೊಂದು ತರಗತಿನೂ ಒಂದೊಂದು ಸ್ಟೇಟಲ್ಲಿ ಓದಿದ್ದೀನಿ. ಲೈಕ್ ಫಸ್ಟ್ ಸ್ಟ್ಯಾಂಡರ್ಡ್ ನಾನು ಕೇರಳನಲ್ಲಿದ್ದೆ, ಸೊ ಅವಾಗ ನಾನು ಮಲಯಾಳಂ ಕಲಿಬೇಕಾಗಿತ್ತು. ಸೆಕೆಂಡ್ ಸ್ಟ್ಯಾಂಡರ್ಡ್ ನಾನು ಚೆನ್ನೈಯಲ್ಲಿ ಓದಿದ್ದು, ಸೊ ಅಲ್ಲಿ ನಾನು ತಮಿಳ್ ಕಲಿಬೇಕಾಗಿತ್ತು. ಸೊ ಆ ಥರ ಎಲ್ ಎಲ್ಲರದ್ರ ಲೈಫಲ್ಲೂ ಬಾಲ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. Because ಅವಾಗ ನಾವೇನು ಅನ್ಕೋತೀವಿ, ಏನೂ ಚಿಂತೆ ಇರಲ್ಲ ನಮಗೆ, ಕಂಪ್ಲೀಟಾಗಿ ಫುಲ್ ಆಕ್ಟಿವ್ ಆಗಿ ಏನೇನು ಆಟಗಳು ಪಾಠಗಳು ಅದೇ ನಮ್ಮ ಜೀವನ ಆಗೋಗಿರುತ್ತೆ. ಮತ್ತೆ ರಜಾ ಬಂದಾಗ ಅಜ್ಜಿ ಮನೆಗೆ ಬರೋದಾಗಿರ್ಬೋದು, ಆಮೇಲೆ ಫ್ರೆಂಡ್ಸ್ ಜೊತೆ ಆಟ ಆಡೋದಾಗಿರ್ಬೋದು, ಮತ್ತೆ ಪ್ರತಿಯೊಂದು ಫೆಸ್ಟಿವಲ್ನು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ಅಜ್ಜಿ ಮನೆಗೆ ಬಂದು. ಸೊ ಬಾಲ್ಯ ಅಂತ ಬಂದಾಗ ಇವಾಗ ನೋಡಿದ್ರೆ ನಾವು ನಮ್ಮ ಅಪ್ಪ ಅಮ್ಮ ನನಗೆ ಹೇಳ್ತಾ ಇದ್ರು, ಬಾಲ್ಯದಲ್ಲಿ ನಾನು ಹಾಗಾಡ್ತಾ ಇದ್ದೆ, ನಾವು ಹೊರಗಡೆ ಹೋಗ್ತಾ ಇದ್ವಿ, ಬರೀ ಆಟನೇ ಆಡ್ತಾ ಇದ್ವಿ. ಅವಾಗ ಪರ್ಸೆಂಟೇಜ್ ಇವಾಗ ನಮಗೆ ಹೇಗೆ ನಮ್ಮ ಅಪ್ಪ ಅಮ್ಮ ನೀನ್ ಇದ್ ಇಷ್ಟು ಓದ್ಬೇಕು, ನೀನ್ ಇಷ್ಟು ಪರ್ಸೆಂಟೇಜ್ ತೆಗಿಲೇಬೇಕು ಅಂತ ಹೇಳ್ತಾರೆ. ಬಟ್ ಅವಾಗ ನಮ್ಗೆ ಬರೋ ನೈಂಟಿ ಫೈವ್ ಪರ್ಸೆಂಟ್ ಏನಿದೆ ಅವಾಗ ಅವ್ರಿಗೆ ತುಂಬಾ ಲೈಕ್ ಡಿಸ್ಟಿಕ್ಷನ್ಕಿನ್ನ ಮೇಲೆ ಫಸ್ಟ್ ಕ್ಲಾಸ್ ಅಂತ ಹೇಳ್ತಾ ಇದ್ರು. ಬಟ್ ನಮಗೆ ಹಾಗಲ್ಲ, ನಮ್ದು ಕಾಂಪಿಟೇಷನ್ ಅಷ್ಟಿದೆ. ಆ್ಯಂಡ್ ಇವಾಗ ನಾವು ನಮ್ಮ ಬಾಲ್ಯ ಅಂತ ಬಂದಾಗ ನಾವು ತುಂಬಾ ಕಾಂಪಿಟೇಷನ್ ಇಲ್ದಲೇ ಇದ್ರು ಒಂದ್ ಮಟ್ಟಿಗೆ ಕಾಂಪಿಟೇಷನ್ ಇತ್ತು. ಬಟ್ ನಾವು ಎಲ್ಲಾ ಕಡೆ ಹೋಗಿ ಆಟ ಆಡ್ತಾ ಇದ್ವಿ. ಆದ್ರೆ ಇವಾಗಿನ ಜನ್ರೇಷನ್ನು ಕಂಪ್ಲೀಟ್ ಆಗಿ ಮೊಬೈಲಲ್ಲೇ ಇರ್ತಾರೆ, ಯಾವಾಗ್ಲೂ ಅವ್ರಿಗೆ ಹೊರಗಡೆ ಹೋಗಿ ಆಟ ಆಡೋದು ಅಷ್ಟೊಂದು ಗೊತ್ತಿಲ್ಲ, ಎಕ್ಸ್ಪೋಸ್ ಆಗಲ್ಲ ಯಾವುದಕ್ಕೂ, ಮತ್ತೆ ಜಾಸ್ತಿ ಮಣ್ಣಲ್ಲಿ ಓಡಾಡೋಕ್ಕೆಲ್ಲ ಆಗಲ್ಲ. ಬಟ್ ಹಾಗೆ ನೆ ಬರಿಗಾಲಲ್ಲಿ ನಡೆಯೋದಾಗಿರ್ಬೋದು ನಮಗೂ ಆಗಲ್ಲ, ಬಟ್ ನಮ್ಮ ಅಪ್ಪ ಅಮ್ಮಂಗೆಲ್ಲ ಆಗ್ತಾಯಿತ್ತು. ಹಾಗೆ ನೋಡಿದ್ರೆ ಅವ್ರ ಬಾಲ್ಯದ ಟೈಮಲ್ಲಿ ಏನೇನೆಲ್ಲ ಅವ್ರು ಮಾಡ್ ಮಾಡ್ಕೊಬಂದ್ರು, ಅದರಿಂದ ನಮ್ಮ ಅಜ್ಜಿ ತಾತ ಅಪ್ಪ ಅಮ್ಮಂದಿರು ತುಂಬ ಅಂದರೆ ತುಂಬ ಹೆಲ್ದಿ ಆಗಿದ್ದಾರೆ ಕಂಪೇರ್ಡ್ ಟು ಅಸ್. ಯಾಕಂದರೆ ನಮಗೆ ಒಂದು ಚಿಕ್ಕ ಜ್ವರ ಬಂದ್ರೂ ನಮ್ಮ ಅಪ್ಪ ಅಮ್ಮ ಫುಲ್ ಹಾಸ್ಪಿಟಲ್ಗೆ ಹೋಗೋದಾಗಿರ್ಬೋದು, ಮೆಡಿಕಲ್ ಬಿಲ್ಸು ಅದು ಎಲ್ಲ ಬರುತ್ತೆ. ಆದರೆ ನಮ್ಮ ಅಪ್ಪ ಅಮ್ಮಂಗೆ ಜ್ವರ ಬಂದರೆ ಹಾಗೇನಿಲ್ಲ, ಮನೆ ಮದ್ದುಗಳಲ್ಲೇ ಎಲ್ಲ ಮುಗಿಸ್ಕೊತಾ ಇದ್ರು. ಬಾಲ್ಯ ತುಂಬ ಒಂದು ನಮ್ಮ ಜೀವನದಲ್ಲಿ ಬಹಳ ನೆನಪು ಉಳಿಯುವಂತಹ ಒಂದು ಪಾರ್ಟ್ ಆಗಿರುತ್ತೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೂಜಾ. ನಾನು ಫಸ್ಟ್ ಇಯರ್ ಬಿ ಎಸ್ ಸಿಯಿಂದ ಬಂದಿದ್ದೇನೆ. ನನಗೆ ಸಿಕ್ಕಿರೋಂಥ ಟಾಪಿಕ್ ರೇಡಿಯೋ ಮತ್ತು ಮನೋರಂಜನೆ. ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಇದು. ಮನುಷ್ಯನ ಜೀವನದಲ್ಲಿ ಮನೋರಂಜನೆ ಅನ್ನೋದು ತುಂಬ ವೈಟಲ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ರೇಡಿಯೋ ಒಂದು ಮನೋರಂಜನೆಯ ಬಹುಮುಖ್ಯ ಕಾರಣ ಆಗುತ್ತೆ. ಇವತ್ತಿನ ಕಾಲದಲ್ಲಿ ರೇಡಿಯೋ ಕೇಳೋದು ಕಡಿಮೆ ಆಗಿದೆ. ನಮ್ಮ ಪೇರೆಂಟ್ಸ್ ಅಥವಾ ನಮ್ಮ ಅಜ್ಜಿ ತಾತ ಅವರು ಜಾಸ್ತಿ ಕೇಳ್ತಿದ್ರು, ಇವತ್ತಿನ ಕಾಲದಲ್ಲಿ ಕಡಿಮೆ ಆಗಿದೆ. ಬಟ್ ನಾವು ನಮಗೆ ಸಿಗೋವಂಥ ಇನ್ಫಾರ್ಮೇಷನ್ ಆಗ್ಬೋದು ರೇಡಿಯೋದಲ್ಲಿ, ಒಂದು ನಾಲೆಡ್ಜು, ಆಮೇಲೆ ಒಂದು ಹಾಡಾಗ್ಬೋದು. ಇವಾಗ ನಾವು ರೇಡಿಯೋ ಯಾವಾಗ ಜಾಸ್ತಿ ಕೇಳ್ತೀವಿ ಅಂತಂದರೆ ಕಾರಲ್ಲೆಲ್ಲಾದರೂ ಪ್ರಯಾಣ ಮಾಡ್ತಿರ್ತೀವಿ ಅಂಥ ಟೈಮಲ್ಲಿ ಇನ್ನೂ ಚೆನ್ನಾಗಿ ಕೇಳ್ಬೋದು ಅಂದರೆ ಮನೆಯವರೆಲ್ಲ ಕೂತಿರುವಾಗ, ಅಜ್ಜಿ ತಾತ ಅಪ್ಪ ಅಮ್ಮ ಮಕ್ಕಳು ಎಲ್ಲ ಕೂತಿರುವಾಗ ಕೇಳಿ ಆನಂದ ಪಡೋದು ತುಂಬ. ನಮಗೆ ಹಾಳಾಗ್ತಿದೆ ಅಂತ ಗೊತ್ತಿದ್ದು ನಾವು ನೆಕ್ಸ್ಟ್ ನಮ್ಮ ಜನ್ರೇಷನ್ಗೆ ರೇಡಿಯೋನ ಬಳಸೋ ಅಂಥದ್ದನ್ನ ನಾವು ಬೇರೆಯವ್ರಿಗೆ ನಾವು ತಿಳಿಸ್ಬೇಕು. ರೇಡಿಯೋ ಕೇಳಿ ಅಲ್ಲಿ ಸಿಗೋಂಥ ಆನಂದ ಬೇರೆ ಅನ್ನೋ ಥರದನ್ನ ನಾವು ಹೇಳ್ಕೊಡ್ಬೇಕು. ನಾನು ರೇಡಿಯೋದಲ್ಲಿ ಜಾಸ್ತಿ ಕೇಳೋದು ಸಾಂಗ್ಗಳನ್ನ. ತುಂಬ ಇಷ್ಟ ಆಗುತ್ತೆ ರೇಡಿಯೋ ಕೇಳಲಿಕ್ಕೆ ನನಗೆ. ನಾನು ನಾನು ಜಾಸ್ತಿ ಕೇಳ್ತೀನಿ. ಹಾಗೆ ಎಲ್ಲರೂ ರೇಡಿಯೋದಲ್ಲಿ ಸಾಂಗ್ಗಳನ್ನ ಕೇಳಿ ಅಥವಾ ರೇಡಿಯೋದಲ್ಲಿ ಬರೋಂಥ ಇನ್ಫಾರ್ಮೇಷನ್ನ ನಾವೆಲ್ಲಾದರೂ ಹೋಗಬೇಕಾದ್ರೆ ನಮಗೆ ಎಲ್ಲ ರೀತಿ ಇನ್ಫಾರ್ಮೇಷನ್, ನ್ಯೂಸ್ ಆಗ್ಬೋದು, ಎಲ್ಲ ಎಲ್ಲದೂ ಸಹ ನಮಗೆ ಸಿಗುತ್ತೆ. ಪ್ರತಿದಿನ ನಾವು ರೇಡಿಯೋ ಕೇಳಿದ್ರೆ ಅದು ಒಂದು ಹಾಬಿ ಆಗುತ್ತೆ, ಎಲ್ಲದೂ ಸಿಗುತ್ತೆ ನಮಗೆ ಅದರಿಂದ. ಕೆಲವೊಂದೊಂದು ಡೈಲಾಗ್ಗಳಾಗ್ಬೋದು ಅಲ್ಲಿ ಹೇಳೋ ಅಂಥದ್ದು. ಇವಾಗ ನಾನು ಶನಿ ಶನಿವಾರ ಅಥವಾ ಭಾನುವಾರ ಕೇಳ್ತೀನಿ, ಸಣ್ಣ ಮಕ್ಳ ಹತ್ರ ಕೆಲವೊಂದೊಂದು ಜನರಲ್ ನಾಲೆಡ್ಜ್ ಕ್ವಶನ್ಗಳನ್ನ ಕೇಳ್ತಾರೆ. ಆಗ ಸಣ್ಣ ಮಕ್ಳು ಗೊತ್ತಿಲ್ಲ ಅಂತ ಹೇಳ್ತಾರೆ, ಆದರೂ ಏನೋ ಒಂದು ಪ್ರಯತ್ನ ಮಾಡ್ತಾರೆ. ಆಮೇಲೆ ಮೂರ್ನಾಲ್ಕನೇ ಕ್ಲಾಸ್ ಮಕ್ಕಳಿಗೆಲ್ಲ ನಿಮ್ಮ ಕನ್ನಡ ಪದ್ಯ ಹೇಳಿ ಅಂತ ಹೇಳ್ತಾರೆ, ಅದನ್ನು ಕೇಳ್ತೀನಿ, ನಂಗೆ ಅವಾಗ ಖುಷಿ ಆಗುತ್ತೆ, ಹೌದು ನಾನು ಅದನ್ನು ಓದಿದ್ದೆ ಅಂತೆಲ್ಲ ಅನಿಸುತ್ತೆ ನಾನು. ಆಮೇಲೆ ಒಂದು ಕಾಮಿಡಿ ಆಗ್ಬೋದು ಅಥವಾ ಒಂದು ಭಾವನೆ ಆಗ್ಬೋದು, ಎಲ್ಲದನ್ನು ರೇಡಿಯೋದಲ್ಲಿ ಹೇಳ್ತಾರೆ, ಕೇಳಲಿಕ್ಕೆ ತುಂಬ ಖುಷಿ ಆಗುತ್ತೆ. ಇದನ್ನು ನಾವು ಪ್ರತಿದಿನ ರೂಢಿ ಮಾಡ್ಕೊಳ್ಳೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಪ್ರತಿದಿನ ನಾವು ಇದನ್ನು ಫಾಲೋ ಮಾಡೋಣ, ಒಂದು ಹಾಬಿಯಾಗಿ ತುಂಬ ಖುಷಿ ಆಗುತ್ತೆ. ಒಂದು ಕಾಫಿ ಟೀ ಕುಡಿಬೇಕಾದ್ರೆ ಬೆಳಗ್ಗೆ ಹೊತ್ತು ಕೇಳಿದಾಗ ಆ ದಿನ ಒಂದಿನ ಬ್ಯೂಟಿಫುಲ್ ಆಗಿರುತ್ತೆ. ಸೊ ನಾವು ಹೌದು ನಾನು ನೆನ್ನೆ ರೇಡಿಯೋ ಕೇಳಿದ್ದೆ, ಇವತ್ತು ಕೇಳಬೇಕು ಅನ್ನೋ ಖುಷಿನೇ ಬೇರೆ. ಪ್ರತಿದಿನ ನಾವು ಇದನ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಯುವವಾಣಿಯಲ್ಲಿ ಇದುವರೆಗೆ ಆಕಾಶವಾಣಿ ಹಾಸನ ಮತ್ತು ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜು ಹಾಸನ ಇವರ ಸಹಯೋಗದಲ್ಲಿ ಆಕಾಶವಾಣಿಗೆ ತೊಂಬತ್ತು ವರ್ಷ ತುಂಬಿದ ಸಂದರ್ಭದಲ್ಲಿ ಆಕಾಶವಾಣಿ ಚಿತ್ತ ಯುವಜನರತ್ತ ಮಾಲಿಕೆಯಲ್ಲಿ ಆಶುಭಾಷಣ ಸ್ಪರ್ಧೆಯ ಧ್ವನಿ ಮುದ್ರಣದ ಮೊದಲ ಭಾಗವನ್ನ ಕೇಳಿದಿರಿ. ಇದರ ಮುಂದುವರೆದ ಭಾಗವನ್ನ ಮುಂದಿನ ಸಂಚಿಕೆಯಲ್ಲಿ ಕೇಳೋಣ. ಕಾರ್ಯಕ್ರಮದ ಪ್ರಸ್ತುತಿ ಸುಜಾತ ಎಫ್ ತಳವಾರ್, ಸಹಕಾರ ಷಣ್ಮುಖ ಮತ್ತು ಲಿಖಿತ ಎಂಪಿ, ತಾಂತ್ರಿಕ ಸಹಕಾರ ರಾಜು ಮ್ಯಾಥ್ಯೂ. ಕಾರ್ಯಕ್ರಮದ ಸಮಗ್ರ ನಿರ್ವಹಣೆ ಬಿವಿ ಶ್ರೀಧರ್.